ಎಲ್ಲರಿಗೂ ನಮಸ್ಕಾರ. ಶ್ವೇತಪ್ರಿಯ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಧನತ್ರಯೋದಶಿ ದಿನದ ಧನಲಕ್ಷ್ಮಿ ಪೂಜೆಯ ಡೀಟೇಲ್ ವಿಡಿಯೋ ನಾನೆಲ್ಲ ಆಲ್ರೆಡಿ ಇವಾಗ ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆ ಕಾಯಿನ್ಸ್ಗಳನ್ನ ತುಂಬಿ ಧನಲಕ್ಷ್ಮಿ ಪೂಜೆನ ಮಾಡ್ಲಿಕ್ಕೆ ಹೇಳಿದ್ನಲ್ಲ, ಆ ಕಾಯಿನ್ಸ್ಗಳನ್ನ ಏನು ಮಾಡಬೇಕು, ಆ ನಾಣ್ಯಗಳನ್ನು ಏನು ಮಾಡಬೇಕು ಅನ್ನೋ ಕನ್ಫ್ಯೂಷನ್ ನಿಮಗೆ ಸ್ಟಾರ್ಟ್ ಆಗಿದೆ. ತುಂಬ ಜನ ಕೇಳ್ತಾ ಇದ್ರಿ. ಹಾಗೇನೆ ಧನತ್ರಯೋದಶಿ ದಿನ ಪೂಜೆನ ಯಾವತ್ತು ವಿಸರ್ಜನೆ ಮಾಡಬೇಕು, ವಿಸರ್ಜನೆ ಮಾಡಿದ ನಂತರ ಕಾಯಿನ್ಗಳನ್ನ ಏನು ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದೀರಾ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಧನತ್ರಯೋದಶಿ ದಿನದ ಪೂಜಾ ವಿಸರ್ಜನೆ ಟೈಮಿಂಗ್ಸ್ ಹೇಳ್ಬಿಡ್ತೀನಿ. ಶನಿವಾರ ಸಂಜೆ ನಾವು ಪೂಜೆ ಮಾಡಿರ್ತೀವಲ್ವ, ಸೊ ಶನಿವಾರ ಸಂಜೆನೇ ಪೂಜೆ ಮಾಡಿರೋದ್ರಿಂದ ಅವತ್ತೇ ನಾವು ಕಳಸ ಕದ್ಲಿಸಕ್ಕೆ ಬರಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಂಗೆ ಲೆಕ್ಕ. ಅಂದರೆ ಧನಲಕ್ಷ್ಮಿ ಪೂಜೆ ಮಾಡಿದ್ದೀವಿ, ಒಂದು ಕಳಸನ ಹೂಡಿ ನಾವು ಪೂಜೆನ ಮಾಡಿದ್ದೀವಿ ಅಂತ ಹೇಳಿದ್ರೆ ಲಕ್ಷ್ಮಿ ಆಗಮನ ಆಗಿರುತ್ತೆ ಮನೇಲಿ ಅನ್ನೋದೇ ಅರ್ಥ. ಸೊ ಆಕೆ ನಮ್ಮ ಮನೆಯಲ್ಲಿ ಒಂದು ರಾತ್ರಿ ಆದರೂ ಉಳ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಇಮಿಡಿಯೇಟ್ ಆಗಿ ಪೂಜೆ ಆದ ನಂತರ ರಾತ್ರಿ ಒಂದು 10 ಗಂಟೆಗೆಲ್ಲ ಹೂವು ಇಳಿಸ್ಬಿಟ್ಟು ಕದ್ಲಿಸ್ಬೋದು ಅಂತ ಕೆಲವೊಬ್ರು ಹೇಳ್ತಾರೆ. ಬಟ್ ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಪೂಜೆ ಎಲ್ಲ ಆದ ನಂತರ ನೀವು ದೀಪ ಏನು ನೈಟ್ ಎಲ್ಲ ಉರಿಯಕ್ಕೆ ಬಿಟ್ಟಿರ್ತೀರಲ್ವ, ಸಾಧ್ಯವಾದರೆ ಆ ರಾತ್ರಿ ಪೂರ್ತಿ ದೀಪ ಉರಿಲಿಕ್ಕೆ ಬಿಡಿ. ಅಕಸ್ಮಾತ್ ಏನಾದರೂ ನೋಡ್ಕೊಳ್ಳೋಕ್ಕೆಲ್ಲ ಆಗಲ್ಲ ಅನ್ನೋದಾದ್ರೆ ಅಟ್ಲೀಸ್ಟ್ ನೀವು ಮಲಗೋವರೆಗಾದ್ರೂ ಆ ದೀಪ ಉರಿಬೇಕಾಗತ್ತೆ. ಅದಾದ ನಂತರ ಯಾವುದೇ ರೀತಿ ವಿಸರ್ಜನೆನ ಮಾಡ್ಲಿಕ್ಕೆ ಹೋಗಬೇಡಿ. ವಿಸರ್ಜನೆನ ನೀವು ಯಾವತ್ತು ಮಾಡಬೇಕು ಅಂತ ಹೇಳಿದ್ರೆ ಭಾನುವಾರ ಸಂಜೆ, ಅಂದರೆ ನಾಳೆ ಸಂಜೆ, ಭಾನುವಾರ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ವಿಸರ್ಜನೆ ಮಾಡಬಹುದು. ಕಳಶ ಪ್ರತಿಷ್ಠಾಪನೆ ಮಾಡೋಕ್ಕೆ ನಾವು ಯಾವ ರೀತಿ ಶುಭ ಮುಹೂರ್ತಗಳನ್ನು ನೋಡಿ ಮಾಡ್ತೀವೋ ವಿಸರ್ಜನೆಗೂ ಕೂಡ ಅದೇ ರೀತಿನೇ ಪಾಲಿಸ್ಬೇಕಾಗತ್ತೆ. ಒಂದು ಒಳ್ಳೆ ಟೈಮ್ನ ನೋಡಿ ಮಾಡಬೇಕಾಗತ್ತೆ. ಹೇಗಾದ್ರೆ ಹಾಗೆ ನಮಗೆ ಹೇಗೆ ಬೇಕೋ ಹಾಗೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಸಂಜೆ ಅಂದರೆ ಭಾನುವಾರ ಸಂಜೆ ನೀವು ಗೋಧೂಳಿ ಸಮಯದಲ್ಲಿ ಮಾಮೂಲಿ ದೀಪ ಏನಾದರೂ ಶಾಂತಿ ಆಗಿದ್ರೆ ಮತ್ತೆ ದೀಪನ ಅಂಟಿಸ್ಬಿಟ್ಟು ಊದ್ಕಡ್ಡಿ ಧೂಪ ದೀಪ ಏನು ಮಾಡ್ತೀವಲ್ವ ನಾರ್ಮಲ್ ಪೂಜೆ, ಆ ಥರ ಮಾಡಿ ಏನಾದರೂ ಪುಟಾಣಿ ಸಕ್ಕರೆ ಆಗಬಹುದು, ಹಾಲು ಸಕ್ಕರೆ ಆಗಬಹುದು, ಅಥವಾ ಎರಡು ಬಾಳೆಹಣ್ಣಾದರೂ ಆಗ್ಬೋದು. ಅದು ಇರಲಿಲ್ಲ ಅಂದರೆ ಮನೇಲಿ ಡ್ರೈ ಫ್ರೂಟ್ಸ್ ಆದರೂ ಇರುತ್ತಲ್ವ, ಅದನ್ನಾದರೂ ನೀವು ನೈವೇದ್ಯ ತೋರಿಸ್ಬಿಟ್ಟು ಕಳಸನ ನೀವು ಬಲಭಾಗಕ್ಕೆ ಜರುಗಿಸ್ಬೇಕಾಗುತ್ತೆ. ಜರುಗಿಸೋ ಸಮಯದಲ್ಲಿ ನೀವು ಕಳಸನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಮುಟ್ಟಿ ನಮಸ್ಕಾರ ಮಾಡ್ಕೊಂಡಾದ ನಂತರ ನಿಮ್ಮ ಬೇಡಿಕೆಗಳು, ಇಷ್ಟಾರ್ಥಗಳು ಏನಿದೆ ಅದನ್ನೆಲ್ಲ ತಾಯಿ ಮುಂದೆ ಇನ್ನೂ ಒಂದ್ಸರಿ ಹೇಳ್ಕೊಂಡು, ನನಗೆ ಈ ಪೂಜೆನ ಮಾಡೋ ಅಂಥ ಶಕ್ತಿನ ಇನ್ನೂ ಹೆಚ್ಚದಾಗಿ ಕೊಡಮ್ಮ, ಮುಂದಿನ ವರ್ಷ ನಾನು ಇದಕ್ಕಿಂತನೂ ತುಂಬ ಚೆನ್ನಾಗಿ ಮಾಡೋ ಅಂಥ ಶಕ್ತಿನ ನನಗೆ ಕೊಡಮ್ಮ, ಪ್ರತಿ ವರ್ಷವೂ ನೀವು ಈ ರೀತಿ ನಮ್ಮ ಮನೆಗೆ ಬಂದೋಗಿ ಅಂತ ಹೇಳಿ ಕೇಳಿಕೊಂಡು ಅದನ್ನು ಬಲಗಡೆ ಜರುಗಿಸಿ, ಕಳಶನ ಬಲಗಡೆ ಜರುಗಿಸಾದ ನಂತರ ಅದನ್ನು ನೀವು ವಿಸರ್ಜನೆ ಮಾಡ್ದಾಗೆ ಲೆಕ್ಕ.
ಅದಾದ ನಂತರ ನೀವು ಆ ಕಳಶದಲ್ಲಿರೋ ಮೇಲೆ ಒಂದು ಪ್ಲೇಟಲ್ಲಿ ಅಕ್ಕಿ ಇಟ್ಟಿರ್ತೀವಲ್ಲ, ಆ ಅಕ್ಕಿ ಆಗಿರ್ಬೋದು, ಕಳಶದ ಕೆಳಗಡೆ ಇಟ್ಟಿರ್ತಕ್ಕಂಥ ಅಕ್ಕಿ ಆಗಿರ್ಬೋದು, ಎರಡೂ ಅಕ್ಕಿನ ನೀವು ಊಟಕ್ಕೆ ಬಳಸ್ಕೋಬಹುದು. ನಂತರ ನೀವು ಆ ಕಾಯಿನ್ಗಳನ್ನೆಲ್ಲ ಏನು ಮಾಡಬೇಕು ಅನ್ನೋ ಒಂದು ದೊಡ್ಡ ಕ್ವಶನ್ ನಿಮ್ಮೆಲ್ರಿಗೂ ಕಾಡ್ತಿದೆ ಅಲ್ಲ. ಸೊ ಆ ಕಾಯಿನ್ಗಳನ್ನೆಲ್ಲ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಇಡಬೇಕಾಗತ್ತೆ. ಸೊ ಕೆಂಪು ವಸ್ತ್ರನೇ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಂಪು ವಸ್ತ್ರ ತುಂಬ ಅಟ್ರಾಕ್ಟ್ ಮಾಡುವಂಥ ವಸ್ತ್ರ. ಅಂದರೆ ಆ ಕಲರ್ ಏನಿದೆ, ಕೆಂಪು ಅನ್ನೋ ಕಲರ್ ಏನಿದೆ ಅದು ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಕಲರು. ಹಾಗೆ ಮಹಾಲಕ್ಷ್ಮಿಗೂ ಕೂಡ ತುಂಬ ಪ್ರಿಯವಾದಂಥ ಕಲರ್ ಅಂತಲೇ ಹೇಳ್ತಾರೆ. ಹಾಗಾಗಿ ನಾವು ಕೆಂಪು ವಸ್ತ್ರದಲ್ಲಿ ಆ ಕಾಯಿನ್ಗಳನ್ನೆಲ್ಲ ಕಟ್ಟಿ, ಅಂದರೆ ಕೆಂಪು ವಸ್ತ್ರದಲ್ಲಿ ಹಾಕಿ, ನಂತರ ಅದಕ್ಕೊಂದು ಅರ್ಶಿನ ಕುಂಕುಮನ ಏರಿಸ್ಬಿಟ್ಟು ಒಂದು 4 ಅಕ್ಷತೆನೂ ಕೂಡ ಏರಿಸಿ ಒಂದು ಹೂವು ಇಟ್ಟು ಅದಕ್ಕೂ ಕೂಡ ಧೂಪ ದೀಪ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಇದನ್ನು ನೀವು ಪೂರ್ವಕ್ಕೆ ಫೇಸ್ ಮಾಡಿ ನಿಂತ್ಕೊಂಡು, ಅಂದರೆ ಪೂರ್ವಕ್ಕೆ ನೀವು ತಿರುಗಿ ನಿಂತ್ಕೋಬೇಕು, ಅಂದರೆ ಪಶ್ಚಿಮದಲ್ಲಿ ನಿಂತ್ಕೋಬೇಕು, ಪೂರ್ವದ ಕಡೆ ನೀವು ಮುಖ ಮಾಡಿ ನಿಂತ್ಕೊಂಡು ಒಂದು ಕೆಂಪು ಬಟ್ಟೆನ ಹಾಸಿ ಅದ್ರ ಮೇಲೆ ಆ ಕಾಯಿನ್ಗಳನ್ನೆಲ್ಲ ಹಾಕಿ ಅರ್ಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಹಾಕಿ ಧೂಪ ದೀಪ ಮಾಡಿ, ಅದಾದ ನಂತರ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಅಭಿಷ್ಟಗಳಿದೆ, ಇಷ್ಟಾರ್ಥಗಳಿದೆ ಅದನ್ನೆಲ್ಲ, ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂಥದ್ದು ಅದನ್ನೆಲ್ಲ ಹೇಳ್ಕೊಂಡು ಆ ಗಂಟನ ಕಟ್ಟಿ. ಗಂಟನ ಕಟ್ಟಾದ ನಂತರ ನೀವು ಆ ಗಂಟನ ಏನು ಮಾಡಬೇಕು ಅಂದರೆ, ನಿಮ್ಮ ರೇಷ್ಮೆ ಸೀರೆಗಳು ಮತ್ತು ಒಡವೆಗಳು, ದೇವರ ಪೂಜೆ ಸಾಮಾನುಗಳನ್ನೆಲ್ಲ ಒಂದು ಬೀರು ಲಾಕರಲ್ಲಿ ಎಲ್ಲಾದರೂ ಇಟ್ಟಿರ್ತೀರಲ್ವ, ಒಂದು ಪರ್ಟಿಕ್ಯುಲರ್ ಒಂದು ಪ್ಲೇಸ್ ಅಂತ ಮಾಡಿ ಇಟ್ಟಿರ್ತೀರಲ್ವ, ಆ ಜಾಗದಲ್ಲಿ ಈ ಗಂಟನ ಇಡಬೇಕಾಗುತ್ತೆ. ಈ ಗಂಟನ ಇಡಬೇಕಾದ್ರೂ ಒಂದು ಶ್ಲೋಕ ಇದೆ, ಅದನ್ನು ಕೂಡ ಹೇಳ್ಕೊಡ್ತೀನಿ.
ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಂ ಗೃಹೆ ಧನಂ ಪುರಯ ಪುರಯ ನಮಃ.
ಈ ಮಂತ್ರನ ನೀವು 3 ಸರಿ ಹೇಳ್ಕೊಂಡು ಆ ಗಂಟನ್ನ ಲಾಕರ್ ಒಳಗೆ ಇಡಬೇಕಾಗುತ್ತೆ. ನಂತರ ಈ ಗಂಟನ್ನ ನೀವು ಯಾವತ್ತೂ ಯಾವುದೇ ಕಾರಣಕ್ಕೂ ಯಾವುದೇ ಪರಿಸ್ಥಿತಿಲೂ ಕೂಡ ಇದನ್ನ ಓಪನ್ ಮಾಡಬಾರ್ದು. ಮುಂದಿನ ವರ್ಷ ಧನತ್ರಯೋಧಶಿ ದಿನ ಪೂಜೆ ಮಾಡಿ ಮತ್ತೆ ಒಂದು ಗಂಟು ಕಟ್ಟಿ ಬೀರು ಒಳಗೆ ಯಾವಾಗ ಇಡ್ತೀರಲ್ಲ ಅವತ್ತಿನ ದಿವಸ ಈ ಹಳೆ ಗಂಟನ್ನ ಹೊರಗೆ ತೆಗಿಬೇಕಾಗುತ್ತೆ. ಈ ರೀತಿಯಾಗಿ ಫಾಲೋ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಗಂಟನ್ನ ಯಾವುದೇ ಕಷ್ಟದ ಪರಿಸ್ಥಿತಿಲೂ ಬಳಸಬಾರ್ದು. ಮುಂದಿನ ವರ್ಷ ನೀವು ಪೂಜೆ ಮಾಡಿ ಪೂಜೆ ಗಂಟನ್ನ ಮತ್ತೆ ತಗೊಂಡೋಗಿ ಬೀರು ಲಾಕರಲ್ಲಿ ಇಟ್ಟ ಮೇಲೆ ಈ ಹಳೆ ಗಂಟನ್ನ ಹೊರಗಡೆ ತೆಗಿಬೇಕು. ತೆಗೆದಾದ ನಂತರ ಇದನ್ನು ಯಾವುದೇ ಕಾರಣಕ್ಕೂ ಪರ್ಸ್ನಲ್ ಯೂಸಿಗೆ ಬಳಸ್ಕೋಬಾರ್ದು. ಈ ಹಣನ ಲಕ್ಷ್ಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳನ್ನು ತಗೊಳ್ಳೋದಕ್ಕಾಗಲಿ ಅಥವಾ ಪೂಜಾ ಪದಾರ್ಥಗಳು ಅಂದರೆ ಪೂಜಾ ಸಾಮಗ್ರಿಗಳು ಅಂತ ಏನು ಹೇಳ್ತೀವಲ್ವ, ಉದಾಹರಣೆಗೆ ದೀಪಗಳಾಗಿರಬಹುದು, ಅರಿಶಿನ ಕುಂಕುಮ ಬೌಲ್ಗಳಾಗಿರ್ಬೋದು, ದೇವರ ವಿಗ್ರಹಗಳಾಗಿರ್ಬೋದು, ದೇವರ ಫೋಟೋಗಳಾಗಿರಬಹುದು, ಅಥವಾ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ ನೀವು ಸೀರೆ ಪರ್ಚೇಸ್ ಮಾಡೋದಾದರೆ ಮಹಾಲಕ್ಷ್ಮಿಗೆ ಸೀರೆ ತಗೋತಿರಲ್ಲ, ಅದಕ್ಕಾದರೂ ಈ ರೀತಿಯಾಗಿ ದೇವರ ಕಾರ್ಯಗಳಿಗೆ ಮಾತ್ರ ಈ ಹಣವನ್ನು ಬಳಸಬೇಕಾಗುತ್ತೆ.
ಸೊ ಈ ರೀತಿಯಾಗಿ ಧನತ್ರಯೋದಶಿ ದಿನದಂದು ಮಾಡುವ ಪೂಜಾ ನಾಣ್ಯಗಳನ್ನು ಈ ರೀತಿಯಾಗಿ ಬಳಸಬೇಕಾಗುತ್ತೆ. ಸೊ ವಿಸರ್ಜನೆ ಹಾಗೂ ಕಳಸದಲ್ಲಿ ಹಾಕಿರೋ ನಾಣ್ಯಗಳನ್ನು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಲ್ವಾ, ಈ ರೀತಿಯಾಗಿ ಫಾಲೋ ಮಾಡಿ. ಈ ಕಾರಣಕ್ಕಾಗಿಯೇ ನಾನು ಪ್ರತಿ ವರ್ಷನೂ ಕೂಡ ವರ್ಷದಿಂದ ವರ್ಷಕ್ಕೆ ಇಷ್ಟು ಕಾಯಿನ್ಸ್ಗಳು ಬೇಕು ಅಂತ ಹೇಳಿ ಮಿನಿಮಮ್ ಅಂದರೂ 1,000ದಿಂದ 1,500 ತನಕ ಕಾಯಿನ್ಸ್ ಆಗಿರ್ಬೋದು, ಇನ್ನೂ ಹೆಚ್ಚಿನದಾಗಾದರೂ ನಾವು ಸಂಗ್ರಹಣೆ ಮಾಡಬಹುದು. ಬಟ್ ಕಾಯಿನ್ಸ್ ಕಲೆಕ್ಷನ್ ಮಾಡೋದ್ರಿಂದ ಏನು ಲಾಭ ಅಂದರೆ ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ನೆಲೆಸ್ತಾಳೆ. ಯಾಕೆಂದರೆ ನಮ್ಮ ಹತ್ರ ಯಾವುದೂ ನೋಟ್ಗಳಿಲ್ಲ ಅಂದರೂ ಅಟ್ಲೀಸ್ಟ್ ಕಾಯಿನ್ಸ್ಗಳು ನಾಣ್ಯದ ರೂಪದಲ್ಲಾದರೂ ಇದ್ದೇ ಇರುತ್ತೆ. ಹಾಗೆ ನೋಟ್ಗಳಿಗಿಂತ ನಾಣ್ಯಗಳಿಗೆ ತೂಕ ಜಾಸ್ತಿ ಇರೋದ್ರಿಂದ ಲಕ್ಷ್ಮಿ ಅಟ್ರಾಕ್ಟ್ ಆಗ್ತಾಳೆ. ಹಾಗೆ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಿಕ್ಕೂ ಕೂಡ ನಮಗೆ ಅನುಕೂಲ ಆಗುತ್ತೆ. ಈ ಒಂದು ಕಾರಣಕ್ಕಾಗಿ ನಾನು ಎಲ್ರಿಗೂ ಏನು ಸಜೆಷನ್ ಕೊಡೋದಂದ್ರೆ, ಮನೆಯಲ್ಲಿ 1 ರೂಪಾಯಿ 2 ರೂಪಾಯಿ ಕಾಯಿನು ಅಂತ ಅಲಕ್ಷ್ಯ ಮಾಡಬೇಡ್ರಿ. ಅಂದರೆ ಒಂದು ಸಿಂಗಲ್ 1 ರೂಪಾಯಿ ಅಲ್ವಾ ಅಂತ ಅದಕ್ಕೆ ನಾವು ನೆಗ್ಲಿಜೆನ್ಸಿ ತೋರ್ಸ್ಲಿಕ್ಕೆ ಹೋಗಬಾರ್ದು. ಅದು 1 ರೂಪಾಯಿ ಆದರೂ ಕೂಡ ಅದಕ್ಕೆ ಅದರದ್ದೇ ಆದಂತಹ ಬೆಲೆ ಇರುತ್ತೆ. ಇವಾಗ ನಾವು 1 ಕೋಟಿ ರೂಪಾಯಿಗೆ 1 ರೂಪಾಯಿ ಕಡಿಮೆ ಇದೆ, 1 ಕೋಟಿ ಅಂತ ಕನ್ಸಿಡರ್ ಮಾಡಿ ಅಂದರೆ ಮಾಡ್ತಾರಾ? ಬ್ಯಾಂಕ್ಗಳಲ್ಲೆಲ್ಲ ಮಾಡ್ತಾರಾ? ಇಲ್ಲ ಅಲ್ವಾ? ಹಾಗಾಗಿನೇ 1 ರೂಪಾಯಿಗೂ ಕೂಡ ಅದರದ್ದೇ ಆದಂಥ ಬೆಲೆ ಇರುತ್ತೆ. ಪ್ರತಿಯೊಂದು ಕಾಯಿನು ಕೂಡ ಅಷ್ಟೇ, ನಾನು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಒಂದು ಗಾಜಿನ ಬೌಲಲ್ಲಾಗಿರಬಹುದು ಅಥವಾ ನಮಗೆ ಯಾವ ರೀತಿ ಸಂಗ್ರಹಣೆ ಮಾಡಿಡೋಕ್ಕಾಗತ್ತೆ ಪರ್ಸಲ್ಲಾಗಿರಬಹುದು, ಅದಕ್ಕೊಂದು ಪರ್ಟಿಕ್ಯುಲರ್ ಪ್ಲೇಸ್ ಅಂತ ಮಾಡಿ ಅಟ್ಲೀಸ್ಟ್ ಕುಬೇರ ಮೂಲೆಲಾದರೂ ಒಂದು ಬೌಲಲ್ಲಾದರೂ ಹಾಕಿ ಇಟ್ಕೊಳ್ಳಿ. ಪ್ರತಿ ಸರಿನೂ ನಾವು ಕಾಯಿನ್ಗಳೇನಾದರೂ ಚೇಂಜ್ ಕೊಟ್ಟಾಗ ಏನಾದರೂ ಅಂಗಡಿಗಳಲ್ಲಿ ಎಲ್ಲಾದರೂ ಚೇಂಜ್ ಕೊಡ್ತಾರಲ್ವ ಕಾಯಿನ್ ರೂಪದಲ್ಲಿ ಕೊಟ್ಟಾಗ, ನಾನು ಆ ಕಾಯಿನ್ಸ್ನೆಲ್ಲ ಮತ್ತೆ ಎಲ್ಲೂ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಹೋಗಲ್ಲ. ಅದನ್ನು ತಂದು ಮನೆಯಲ್ಲಿ ಈ ರೀತಿ ಒಂದು ಬಾಕ್ಸಲ್ಲಾದರೂ ಆಯಿತು ಪರ್ಸಲ್ಲಾದರೂ ಆಯಿತು ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಪೂಜೆ ಪುನಸ್ಕಾರಗಳಿಗೆಲ್ಲ ಬೇಕಾಗೇ ಆಗುತ್ತೆ. ಸುಮಾರಷ್ಟು ಕಡೆ ದಕ್ಷಿಣೆ ಅಂತ ಕೊಡ್ತೀವಲ್ವ, ಆ ಟೈಮಲ್ಲೂ ಅಷ್ಟೇ 101 ರೂಪಾಯಿ, 501 ರೂಪಾಯಿ ಈ ಥರ ಎಲ್ಲ 1 ರೂಪಾಯಿ ಮೇಜರ್ ರೋಲ್ನೇ ಅಲ್ಲಿ ತಗೊಳುತ್ತೆ 1 ರೂಪಾಯಿ. ಹಾಗಾಗಿ ನಾನು ಕಾಯಿನ್ಸ್ಗಳನ್ನು ಹೆಚ್ಚಿನದಾಗಿ ಕಲೆಕ್ಟ್ ಮಾಡ್ತಾ ಇರ್ತೀನಿ. ಸೊ ಅದರಿಂದನೂ ಕೂಡ ಪೂಜೆಗಳಿಗೆ ಉಪಯೋಗ ಆಗುತ್ತೆ ಅನ್ನೋದು ಒಂದು ಮಾಹಿತಿ ಅಷ್ಟೆ. ಈ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ, ಈ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ ಮತ್ತೊಂದು ಮಾಹಿತಿಯ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.